ಕರ್ನಾಟಕ ಕಾವಲು ಪಡೆಯ ವತಿಯಿಂದ ದಿನಾಂಕ 3-4-2025ರಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ಸಾರ್ವಜನಿಕರ ದಿನಬಳಕೆ ವಸ್ತು, ಡೀಸೆಲ್ ಮತ್ತು ಹಾಲು, ಮೊಸರು, ದಿನಸಿ ಪದಾರ್ಥಗಳು ಬಸ್ ದರ ಏರಿಕೆ ಮಾಡಿರುವುದನ್ನು ಖಂಡಿಸಿ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ಬಸವೇಶ್ವರ ವೃತ್ತದಿಂದ ಮೆರವಣಿಗೆ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಹೆದ್ದಾರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಬಡವರ ನಿತ್ಯ ಬಳಕೆಯ ಆಹಾರ ಪದಾರ್ಥಗಳಾದ ಹಾಲು, ಡೀಸೆಲ್ ಏರಿಕೆ ಮಾಡಿರುವುದನ್ನು ಖಂಡಿಸಿದರು. ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ರಶೀದ್, ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದ್, ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಅಧ್ಯಕ್ಷರಾದ ಪಿ ಬಾಲೂರವರು ಮಾತನಾಡಿದರು. ನಂತರ ತಾಲೂಕು ಕಚೇರಿಗೆ ತೆರಳಿ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಉಪಾಧ್ಯಕ್ಷರಾದ ಮಂಜುನಾಥ್, ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವ ಅಧ್ಯಕ್ಷರಾದ ಶಕೀಲ್, ತೆರಕಣಾಂಬಿ ಘಟಕದ ಅಧ್ಯಕ್ಷರಾಗಿರುವಂಥ ಮಹಾದೇವು, ಟೌನ್ ಯುವ ಘಟಕದ ಅಧ್ಯಕ್ಷರಾಗಿರುವ ಅಬ್ದುಲ್ ಜಬ್ಬಾರ್, ಟೌನ್ ಸಂಚಾಲಕರಾದ ಮಿಮಿಕ್ ರಾಜು, ರವಿಕುಮಾರ್, ಮುಂಟಿಪುರ ಮಾದಯ್ಯ, ಚಿನ್ನಸ್ವಾಮಿ, ರಾಜೇಶ್, ಸಿದ್ದು, ದಾದಾಪೀರ್, ಮನೋಜ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹಾಲಿನ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ, ಹಾಲಿನ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹಾಲಿನ ದರವನ್ನು ಏರಿಸುವ ರಾಜ್ಯ ಸರ್ಕಾರಕ್ಕೆ.
ಆತ್ಮೀಯ ರಾಜ್ಯದ ಸಮಸ್ತ ನಾಗರಿಕ ಬಂಧುಗಳೇ, ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಪದಾರ್ಥಗಳ ಮೇಲಿರ್ತಕ್ಕಂಥ ಬೆಲೆನ ದಿನದಿಂದ ದಿನಕ್ಕೆ ಗಗನಚುಕ್ಕಿ ಏರ್ತಾ ಇದೆ. ಜನಸಾಮಾನ್ಯರು ಬದುಕುವುದು ಬಹಳ ಕಷ್ಟಕರವಾಗಿದೆ. ಸಂಪಾದನೆ ನೋಡಿದ್ರೆ ಆಮೆ ಹೋದಂಗೆ ಹೋಗ್ತಾ ಇದೆ. ಖರ್ಚು ವೆಚ್ಚಗಳು ನೋಡಿದ್ರೆ ಕುದುರೆ ಓಡಂಗೆ ಓಡ್ತಾ ಇದೆ. ನಾವು ಬದುಕುದು ಆದರೂ ಹೇಗೆ? ನೀವು ಮಹಿಳೆಯರಿಗೆ ಉಚಿತ ಕೊಡೋ ನೆಪದಲ್ಲಿ, ಹಲವಾರು ಯೋಜನೆ, ಗ್ಯಾರಂಟಿ ಯೋಜನೆ ತರುವ ನೆಪದಲ್ಲಿ ತೆರಿಗೆ ಮೇಲೆ ತೆರಿಗೆ ವಿಧಿಸುವ ಮೂಲಕ, ಅದಲ್ಲದೆ ಬೆಲೆ ಏರಿಕೆ ಏರಿಸುವ ಮೂಲಕ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕುತ್ತಿರುವುದು ಸರಿ ಇಲ್ಲ ಅಂತ ಈ ಸಮಯದಲ್ಲಿ ಎಚ್ಚರಿಕೆಯನ್ನು ಕೊಡುವ ಮೂಲಕ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪದೇ ಪದೇ ತೆರಿಗೆ ವಿಧಿಸ್ತಾ ಇದ್ರೆ ಈ ಕಡೆ ಹಾಲಿನ ದರ ಏರಿಕೆ ಆಗ್ತಿರ್ಬೋದು, ಈಗ ಡೀಸೆಲ್ ಬೆಲೆ, ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕನೂ ಆಗಿದೆ. ಒಂದೊಂದು ಹುಟ್ಟಿರೋ ಮಗು ಮೇಲೆ ಒಂದೊಂದು ಲಕ್ಷ ಸಾಲ ಆಗ್ತಾ ಇದೆ. ಇದು ದುರಂತನೇ ಸರಿ. ಇದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಜನಸಾಮಾನ್ಯರು ತಿರುಗಿ ಬೀಳುವ ದಿನಗಳು ಅತಿ ಶೀಘ್ರದಲ್ಲಿ ಪಕ್ಕದಲ್ಲೇ ಇದೆ. ಹಾಗಾಗಿ ಎಚ್ಚೆತ್ತುಕೊಂಡು ಇದೇನು ಹಾಲಿನ ದರ ಇದೆ, ಒಂದ್ ಲೆಕ್ಕದಲ್ಲಿ ರೈತರಿಗೆ ಒಳ್ಳೇದಾಗ್ತದೆ, ಇನ್ನೊಂದು ಲೆಕ್ಕದಲ್ಲಿ ಬಡ ಸಾಮಾನ್ಯರಿಗೆ, ಬಡವರಿಗೆ ಹಾಲು ತಗೊಳ್ಳೋಕೆ ಬಹಳ ತೊಂದರೆ ಆಗ್ತಾ ಇದೆ. ಅದರಿಂದ ಏನು ಬೆಲೆ ಏರಿಕೆಯನ್ನ ಮಾಡ್ತಾ ಇದ್ದೀರಿ, ಕೂಡಲೇ ಹಿಂಪಡೀರಿ. ಇಲ್ಲಾಂದ್ರೆ ಜನಸಾಮಾನ್ಯರು ಬೀದಿಗಿಳಿಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡೋ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತಿದ್ದೇನೆ. ಜೈ ಕರುಣಾಂಬೆ, ಜೈ ಭುವನೇಶ್ವರಿ.
ಬೇಕೇ ಬೇಕು.